ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುತ್ತಿರುವಂತಹ ಸರಣಿ ಹತ್ಯೆಗಳು ನಮ್ಮಲ್ಲಿ ನಮ್ಮನ್ನು ದಿಗ್ಭ್ರಮೆ ಮೂಡಿಸಿದೆ ಈ ನೋವನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಮಾಯಕರು ಬಲಿಯಾಗ್ತಾ ಇದ್ದಾರೆ ಮೇಲಿಂದ ಮೇಲೆ ಪೊಲೀಸರಲ್ಲಿ ಒತ್ತಡ ಹೇರಿದಾಗಲು ಗೃಹ ಮಂತ್ರಿಯಲ್ಲಿ ಉಸ್ತುವಾರಿ ಮಂತ್ರಿಗಳಲ್ಲಿ ಸಂಬಂಧಪಟ್ಟ ಮಂತ್ರಿಗಳಲ್ಲಿ ನಾವು ನಮ್ಮ ಕಷ್ಟವನ್ನು ತೋಡಿಕೊಂಡು ಸಹ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎಂಬ ಕೊರಗಿದೆ ಯಾವಾಗ ಮಸೂದನ ಹತ್ಯೆ ಆಯಿತು ಆಮೇಲೆ ಪ್ರವೀಣ್ ನೆಟ್ಟಾರನ ಹತ್ಯೆ ಆಯಿತು ಪ್ರವೀಣ್ ನೆಟ್ಟಾರನ ಹತ್ಯೆಗೆ ಸುರತ್ಕಲ್ನ ಅಮಾಯಕ ಫಾಜಿಲ್ ಎಂಬ ಹುಡುಗನ ಹತ್ಯೆ ಆಯಿತು ಆ ಸಂದರ್ಭದಲ್ಲಿ ಇದೇ ಶರಣ್ ಪಂಪೆಲ್ ಬಹಿರಂಗವಾಗಿ ನಮ್ಮ ಹುಡುಗರು ಸುರತ್ಕಲ್ನಲ್ಲಿ ನುಗ್ಗಿ ನುಗ್ಗಿ ಹೊಡೆದಿದ್ದಾರೆ ಅಂತ ಹೇಳಿ ಸಾರ್ವಜನಿಕವಾಗಿ ಭಾಷಣ ಮಾಡ್ತಾರೆ ಆದರೆ ಆತನ ಬಂಧನ ಆಗುವುದಿಲ್ಲ ಎಲ್ಲ ಬಿಡಿ ನಿನ್ನೆ ಅಬ್ದುಲ್ ರಹೀಂ ಎಂಬ ಅಮಾಯಕ ಯುವನ ಯುವಕನ ಹತ್ಯೆ ಆಯಿತು ಈ ಪ್ರತೀಕಾರದ ಬಗ್ಗೆ ನಿರಂತರವಾಗಿ ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾ ಇದ್ರು ನರಸಿಂಹ ಮಾಡಿ ಎಂಬವ ಥರದ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಾಡ್ತೇವೆ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಾಗಲೂ ಪೊಲೀಸರು ಬಂಧಿಸಲಿಲ್ಲ ಭರತ್ ಕುಂಬೇಲ್ ಎಂಬವ ಒಬ್ಬ ಕೊಲೆ ಆರೋಪಿ ಆತನು ಇದಕ್ಕೆ ಪ್ರತೀಕಾರವನ್ನು ನೀವು ನಿರೀಕ್ಷೆ ಮಾಡ್ತೀರಿ ರಕ್ತಕ್ಕೆ ರಕ್ತ ಸ್ಟಿಚ್ಚಿ ಆಗದಾಗೆ ಮಾಡ್ತೇವೆ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಾಗಲೂ ಪೊಲೀಸರು ಆತನ ಆತನನ್ನು ಬಂಧಿಸುವುದಿಲ್ಲ ಮೊನ್ನೆ ಬಜ್ಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಬಬ್ಬ ನೇರವಾಗಿ ನಾಳೆ ಒಂದಕ್ಕೆ ಮೂರು ತೆಗಿತೇವೆ ಯಾವ ರೀತಿ ಅದು ನಮಗೆ ಗೊತ್ತಿದೆ ಜಾಗ ಯಾವುದು ವ್ಯಕ್ತಿ ಯಾರು ಇದನ್ನು ನೀವು ನಿರ್ಧರಿಸ ನೇರವಾಗಿ ಕೊಲೆಗೆ ಸ್ಕೆಚ್ ಸೂಚನೆ ಕೊಡ್ತಾನೆ ಒಬ್ಬ ಅಮಾಯಕನ ಹತ್ಯೆ ಆಗ್ತದೆ ಈ ಸಂದರ್ಭದಲ್ಲೆಲ್ಲ ಪೊಲೀಸ್ ಇಲಾಖೆಯ ಈ ನಿಷ್ಕ್ರಿಯತೆ ನಿರ್ಲಕ್ಷ್ಯ ಗೃಹ ಇಲಾಖೆ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಇದಕ್ಕೆ ಜನರಿಗೆ ಉತ್ತರಿಸಲು ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ನಮಗಿಂತ ನಮ್ಮಿಂದ ಇದಕ್ಕೆ ಜನರಿಗೆ ಉತ್ತರಿಸಲು ಸಾಧ್ಯ ಆಗ್ತಾ ಇಲ್ಲ ಜಿಲ್ಲೆಯ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಮುಖಂಡರೆಲ್ಲ ನಾವು ಈ ಪಕ್ಷದಲ್ಲಿ ಇರುವ ಬಗ್ಗೆ ಬಹಳ ಯೋಚನೆ ಮಾಡಬೇಕಾಗಿದೆ ನಮಗೆ ಹುದ್ದೆಗಳು ಬೇಡ ನಮಗೆ ಯಾವ ಗ್ಯಾರಂಟಿಗಳು ಬೇಡ ಬದುಕಲಿಕ್ಕೆ ನಮಗೆ ಒಂದು ನೆಮ್ಮದಿಯ ಗ್ಯಾರಂಟಿಯನ್ನಷ್ಟೇ ಕೊಟ್ಟು ಕೊಡಲಿಕ್ಕೆ ಸಾಧ್ಯವಾಗದಿದ್ದರೆ ನಾವು ಹುದ್ದೆಗಳಲ್ಲಿ ಮುಂದುವರಿದು ಸರಿಯಲ್ಲ ಎಂಬ ನಿರ್ಧಾರಕ್ಕೆ ಬಂದ ಪ್ರಕಾರ ನಾಳೆ ಮಂಗಳೂರಿನ ಶಾದಿ ಮಹಲ್ ಬೋಳಾರದಲ್ಲಿ ಎರಡೂವರೆ ಗಂಟೆಗೆ ಒಂದು ಸಭೆಯನ್ನು ಕರೆದಿದ್ದೇವೆ ಎಲ್ಲ ಜಿಲ್ಲೆಯ ಅಲ್ಪಸಂಖ್ಯಾತ ಮುಸ್ಲಿಂ ಮುಖಂಡರುಗಳ ಸಭೆಯನ್ನು ಕರೆದೇವೆ ಈ ಸಭೆಯಲ್ಲಿ ನಮ್ಮ ನಿರ್ಧಾರವನ್ನು ಪ್ರಕಟಿಸಿದ್ದೇವೆ ನಮಗೆ ಬೇಕಾದ್ದು ಇಲ್ಲಿ ಒಂದು ಶಾಂತಿಯ ನೆಮ್ಮದಿಯ ಬೇಕು ನಮಗೆ ಗ್ಯಾರಂಟಿ ಬೇಡ ಜನ ಹೇಳ್ತಾ ಇರುವುದು ಐದು ಗ್ಯಾರಂಟಿ ಅಲ್ಲ ನಮಗೆ ಯಾವ ಗ್ಯಾರಂಟಿ ಬೇಡ ಬದುಕುವ ಗ್ಯಾರಂಟಿ ಬೇಕು ನಮಗೆ ನೆಮ್ಮದಿಯ ಜೀವನ ಆಗಬೇಕು ಪರಸ್ಪರ ಹಿಂದೂ ಮುಸಲ್ಮಾನರು ಸಹೋದರಿಂದ ಬಾಳುವಂಥ ವಾತಾವರಣ ನಿರ್ಮಾಣ ಆಗಬೇಕು ಅದನ್ನು ನಿರ್ಮಾಣಕ್ಕೆ ಸಾಧ್ಯ ಆಗದಿದ್ದರೆ ನಾವು ಪಕ್ಷದ ಹುದ್ದೆಯಲ್ಲಿ ಮುಂದುವರೆಯುವುದು ಸರಿಯಲ್ಲ ಎಂಬ ಭಾವನೆ ವ್ಯಾಪಕವಾಗಿದೆ ಆದ ಕಾರಣ ಈ ನಿರ್ಧಾರವನ್ನು ನಾವು ತಗೊಂಡಿದ್ದೇವೆ